ಹಾಯ್ ಹಲೋ ನಮಸ್ಕಾರ. ಬನ್ನಿ ಸ್ನೇಹಿತರೆ, ಇವತ್ತು ನಿಮಗಾಗಿ ಯೂಸ್ಫುಲ್ ಟಿಪ್ಸ್ ಕೊಡ್ತಾರಂಥದ್ದು. ಯಾರಿಗೆಲ್ಲ ಹಲ್ಲಿನ ಸಮಸ್ಯೆ ಇದ್ದರೂ ಖಂಡಿತವಾಗಿ ನೋಡಿ. ಹಲ್ಲು ಒಸಡಿನಿಂದ ನೋಯ್ತಾ ಇರುವಂಥ ಹಲ್ಲು, ಹಾಗೆ ಹುಳುಕು ತಿಂದಿರುವಂಥ ಹಲ್ಲು, ಹಾಗೆ ಹಲ್ಲು ನೋಡ್ತಾ ಇರ್ಬೋದು ಎಷ್ಟು ನಾವು ಬೀಡಿ ಸಿಗರೇಟ್ ಗುಟ್ಕಾ ತಿನ್ನೋರಿಗೆ ಈ ಥರವಾಗಿ ಕೂಡ ಸಮಸ್ಯೆ ಆಗುತ್ತೆ. ಅದು ಕೂಡ ನಾವು ನಿಮಿಷದಲ್ಲಿ ಯಾವ ರೀತಿಯಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಈ ಥರ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ಯಾಕಂದರೆ ಡಾಕ್ಟ್ರ್ ಹತ್ರ ಹೋಗಿ ದುಬಾರಿ ಎಲ್ಲ ಕೂಡ ದುಡ್ಡು ಖರ್ಚು ಮಾಡಿ ನಾವು ಈ ಥರ ಇರುವಂಥ ಹಲ್ಲು ಕ್ಲೀನ್ ಮಾಡ್ಕೊಂಡ್ಬರ್ತೀವಿ. ಅದಕ್ಕೂ ಕೂಡ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಒಂದು ರೂಪಾಯಿ ಕೂಡ ಖರ್ಚು ಮಾಡುವಂಥದ್ದೇ ಇಲ್ಲ. ಮನೆಯಲ್ಲಿ ಇರುವಂಥದ್ದೇ ನಾವು ಈ ರೀತಿ ಬಳಸಿ ಹಲ್ಲು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ಹುಳುಕು ತಿಂತಾ ಇರುವಂಥ ಹಲ್ಲು ತುಂಬಾ ನೋವು ಆಗ್ತಾ ಇರುವಂಥ ಸಮಸ್ಯೆಯು ಕೂಡ ನಾವು ಇವತ್ತಿನ ಟಿಪ್ಸ್ ಟ್ರೈ ಮಾಡಿದ್ರೆ ನಿಮಗೆ ಎಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಟಿಪ್ಸ್ ಅನ್ಬೋದು. ಹಾಗಾಗಿ ಟ್ರೈ ಮಾಡಿ. ಇವಾಗ ಸ್ನೇಹಿತರೆ, ನಾನು ಇವೆರಡಿದ್ರೆ ಸಾಕು, ನಮ್ಮ ಹಲ್ಲು ಪಳಪಳನೆ ಹೊಳೆಸ್ಕೋಬೋದು. ಹಾಗೆ ನಮ್ಮ ಒಸಡು ನೋವು, ಹಾಗೆ ನಮ್ಮ ಹಲ್ಲು ತುಂಬಾ ಜಾಸ್ತಿ ಕಿವ ಆಗ್ತಾ ಇರುವಂಥ ಸಮಸ್ಯೆ ಎಲ್ಲದಕ್ಕೂ ಕೂಡ ಕೇರ್ ಮಾಡ್ಬೋದು. ಇವತ್ತು ಮನೆಯಲ್ಲಿ ಈನೋ ಇದ್ದರೆ ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿ. ಈನೋ ಮತ್ತು ಬೆಸ್ಟ್ ಅಂದರೆ ಉಪ್ಪು, ಇವೆರಡೂ ತುಂಬಾ ಒಳ್ಳೆಯದು ನಮ್ಮ ಹಲ್ಲಿಗೆ. ಖಂಡಿತವಾಗಿ ನಿಮಗೆ ಆದರೂ ನಿಮ್ಮ ಮನೇಲಿದ್ದರೆ ಈ ಥರ ಇರುವಂಥದ್ದು ಬೆಳಗ್ಗೆ ಹೊತ್ತಿಗೆ ಒಂದು ಸರ್ತಿ ನೀವು ಈ ರೀತಿ ಹಲ್ಲು ಬ್ರಷ್ ಮಾಡಿದ್ರೆ ಸಾಕು. ಎಲ್ಲದಕ್ಕೂ ಕೂಡ ಯಾವುದೇ ಕ್ರೀಮ್ ಯೂಸ್ ಮಾಡುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ. ಹಾಗಾದರೆ ಯಾವ ರೀತಿಯಾಗಿ ರೆಡಿ ಮಾಡೋದಂತ ತೋ ನೋಡೋಣ ಬನ್ನಿ. ಫಸ್ಟಿಗೆ ಒಂದು ಬೌಲ್ ತೊಗೊಂಡಿರೋಂಥದ್ದು. ನೀವು ಇವಾಗ ಎಷ್ಟು ಒಬ್ರಿಗ ಇಬ್ಬರಿಗ ಬೇಕಾದಷ್ಟು ನೀವು ಇದು ರೆಡಿ ಮಾಡ್ಕೋಬೇಕು. ಈ ಥರ ಇದ್ದರೆ ದಿನಾಲು ವಾರದಲ್ಲಿ ಒಂದೆರಡು ಸರ್ತಿ ಮಾಡಿದ್ರೂ ಕೂಡ ಸಾಕಾಗುತ್ತೆ. ಇವಾಗ ಫಸ್ಟ್ ತೊಗೊಳ್ತಾ ಇರುವಂಥದ್ದು ಉಪ್ಪು ಸ್ನೇಹಿತರೆ. ಉಪ್ಪು ತುಂಬಾ ಒಳ್ಳೆಯದು ನಮ್ಮ ಹಲ್ಲಿಗೆ. ನಮ್ಮ ಒಸಡನ್ನು ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ನಮ್ಮ ಹಲ್ಲು ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ತೊಗೊಳ್ತಾ ಇರುವಂಥದ್ದು ಉಪ್ಪು. ನೋಡಿ ಸ್ನೇಹಿತರೆ, ಎಲ್ಲರ ಹಲ್ಲು ನೋಡ್ತಾ ಇರ್ಬೋದು ಈ ಥರ ಕಪ್ಪು ಕಪ್ಪಗಾಗುತ್ತೆ. ನಮ್ಮ ಒಸಡು ತುಂಬಾ ಜನ ಅಂತ ನೀರು ಕುಡಿಯುವಾಗ ಕೂಡ ಒಂಥರ ಜನನ ಅನ್ನುತ್ತೆ. ಆವಾಗ ನಮ್ಮ ಒಸಡು ನೋವಾಗುತ್ತೆ, ಕಿವ ಆಗುತ್ತೆ. ಇದರಿಂದ ಕೂಡ ನಾವು ಇದು ಉಪ್ಪು ತುಂಬಾ ಬೆಸ್ಟ್ ಅನ್ಬೋದು. ಉಪ್ಪು ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ನಾವು ಬಾಯಿಯಲ್ಲಿ ಮುಕ್ಕಳಿಸಿದ್ರೆ ಸಾಕು, ನಮಗೆ ಒಸಡು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಬಾಯಿ ವಾಸನೆ ಕೂಡ ಬರೋದು ಕಡಿಮೆ ಆಗುತ್ತೆ. ಈ ಥರ ಇರುವಂಥ ಟಿಪ್ಸ್ ನೀವು ಕೂಡ ಟ್ರೈ ಮಾಡ್ಬೋದು. ಉಪ್ಪು ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಉಪ್ಪಿನಿಂದ ನಾವು ಏನೇ ಸಮಸ್ಯೆ ಇದ್ದರೂ ಕೂಡ ಅದು ನಮಗೆ ಬಾಯಿಯಲ್ಲಿರುವಂಥ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆ ನೋಡಿ, ಎಷ್ಟೇ ನೋಡ್ತಾ ಇರ್ಬೋದು ನಮ್ಮ ಹಲ್ಲು ಹುಳುಕು ತಿಂತಾ ಇರುವಂಥ ಸಮಸ್ಯೆ ನೋವಾಗ್ತಾಯಿದ್ರೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಇದ್ರ ಜೊತೆಗೆ ಮತ್ತೇನು ಹಾಕ್ತೀನಪ್ಪ ಅಂದರೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ರೆ ಒಂದು ಸಣ್ಣ ಸ್ಪೂನಷ್ಟು ಅರಿಶಿಣದ ಪುಡಿ ತೊಗೋಬೇಕಾಗತ್ತೆ. ಅರಿಶಿಣದ ಪುಡಿ ನಮ್ಮ ಹಲ್ಲು ತುಂಬಾ ನೋವಾಗ್ತಾ ಇರುವಂಥ ಸಮಸ್ಯೆಗೆ ಇದು ಬೆಸ್ಟ್ ಅನ್ಬೋದು. ಇದು ನಮ್ಮ ಹಲ್ಲು ನೋವು ಕಡಿಮೆ ಮಾಡುತ್ತೆ. ಹಾಗೆ ನಮ್ಮ ಹಲ್ಲು ಎಷ್ಟೇ ಕೊಳಕಾದರೂ ಕೂಡ ಅದು ಕ್ಲೀನ್ ಮಾಡುತ್ತೆ. ಹಾಗೆ ಇದು ಅರಿಶಿಣ ಪುಡಿ ನಮ್ಮ ಹಲ್ಲು ಹುಳುಕೆಲ್ಲ ತಿಂದಿರುತ್ತೆ ಅಲ್ಲೆಲ್ಲ ನಾವು ಯೂಸ್ ಮಾಡೋದ್ರಿಂದ ಹಲ್ಲು ಹುಳುಕು ತಿಂದಿರುವಂಥ ಹಲ್ಲು ಕೂಡ ನೋವು ಕಡಿಮೆ ಆಗುತ್ತೆ. ಹಾಗೆ ಬೇರೆ ಹಲ್ಲು ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ಇವಾಗ ನಾನು ಅದಕ್ಕೆ ಒಂದು ಸಣ್ಣ ಸ್ಪೂನಷ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ಮತ್ತೇನು ಹಾಕಬೇಕು, ಎಷ್ಟು ಎಲ್ಲ ಹಾಕ್ಕೊಳ್ಳೋದು ನಾವು ಇದು ಕೇರ್ ಮಾಡಬೇಕಂತ ನೋಡಿ. ಇವಾಗ ಸ್ನೇಹಿತರೆ, ನೀವು ದಿನಾಲೂ ಆಗದೇ ಇದ್ದರೂ ವಾರದಲ್ಲಿ ಒಂದು ಸರ್ತಿ ಮಾತ್ರ ನೀವು ಖಂಡಿತವಾಗಿ ಇದು ಪೇಸ್ಟ್ ರೆಡಿ ಮಾಡ್ಕೊಂಡು ನೀವು ಹಲ್ಲು ಉಜ್ಜಲೇಬೇಕು. ಇವಾಗ ನಿಮಗೆ ಲಾಸ್ಟ್ವರೆಗೂ ಕೂಡ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಲಾಸ್ಟ್ವರೆಗೂ ನೋಡ್ಕೊಂಡು ಹೋಗಿ ಎಷ್ಟು ಬೆಸ್ಟ್ ರಿಸಲ್ಟ್ ಸಿಕ್ಕಿರುವಂಥದ್ದಂತ ನೋಡಿ. ಇವಾಗ ಸ್ನೇಹಿತರೆ, ಇದಕ್ಕೆ ಈನೋ ಖಂಡಿತವಾಗಿ ಸ್ವಲ್ಪ ಹಾಕಲೇಬೇಕಾಗುತ್ತೆ. ಈನೋ ಹಾಕೋದ್ರಿಂದ ನಮ್ಮ ಒಸಡು ಮೇಲೆ ಎಷ್ಟೆಲ್ಲ ಕೊಳಕು ಕೂತ್ಕೊಂಡಿರೋಂಥ ಒಸಡು ಏನಾಗುತ್ತೆ ಅಂದರೆ ಎಲ್ಲನೂ ಕೂಡ ಲೂಸ್ ಆಗುತ್ತೆ. ಇದು ಎಷ್ಟು ಚೆನ್ನಾಗಿ ಗ್ಯಾಸ್ಟ್ರಿಕ್ ಹೊಟ್ಟೆಯಿಂದ ಎಷ್ಟು ಬಿಡುತ್ತಲ್ವ, ಅದೇ ಇದು ನಮ್ಮ ಹಲ್ಲಿನ ಮೇಲೆ ಕೂತ್ಕೊಂಡಿರೋಂಥದ್ದೆಲ್ಲ ಕೂಡ ಹೊಲಸು ಅದು ಒಂಥರ ಲೂಸ್ ಆಗುತ್ತೆ. ಆವಾಗ ನಾವು ಬ್ರಷ್ ಮಾಡೋದ್ರಿಂದ ಎಲ್ಲ ಕೂಡ ಕೊಳಕು ಹೊರಗಡೆ ಬಂದ್ಬಿಡುತ್ತೆ. ಇವಾಗ ಫಸ್ಟಿಗೆ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ಅಂದರೆ ಥರ್ಡ್ ಏನು ಹಾಕ್ತಾ ಇದ್ದೀನಿ ಅಂದರೆ ಇದಕ್ಕೆ ಸಾಸಿವೆ ಎಣ್ಣೆ ಹಾಕಬೇಕು. ಸಾಸಿವೆ ಎಣ್ಣೆ ನಮ್ಮ ಹಲ್ಲಿಗೆ ತುಂಬಾ ಬೆಸ್ಟ್ ಅನ್ಬೋದು. ಯಾಕಂದರೆ ನಮ್ಮ ಹಲ್ಲು ಎಷ್ಟೇ ನೋವಾಗಲಿ ಎಷ್ಟೇ ಏನೇ ಆದರೂ ಕೂಡ ಅದು ಕಡಿಮೆ ಮಾಡುತ್ತೆ. ಇದು ನಮ್ಮ ಸಾಸಿವೆ ಎಣ್ಣೆ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ಇನ್ನೊಂದು ಸ್ಪೂನ್ ಕೂಡ ಹಾಕ್ತೀನಿ, ಯಾಕಂದರೆ ಒಂದೇ ಸ್ಪೂನ್ ಚೆನ್ನಾಗಿ ಮಿಕ್ಸ್ ಆಗದೇ ಇದ್ದರೆ ಇನ್ನೊಂದು ಸ್ಪೂನ್ ಹಾಕ್ಕೊಳ್ಳಿ. ಇವಾಗ ಉಪ್ಪು, ಅರಶಿನದ ಪುಡಿ, ಸಾಸಿವೆ ಎಣ್ಣೆ, ಅದ್ರ ಜೊತೆಗೆ ಸ್ನೇಹಿತರೆ ಕೋಲ್ಗೇಟ್. ಕೋಲ್ಗೇಟ್ ಬಳಕೆ ಮಾಡ್ತಾನೆ ಇರ್ತೀವಲ್ವ, ಕೋಲ್ಗೇಟ್ ಬಳಕೆ ಮಾಡುವಾಗ ಇದರಲ್ಲಿ ಸ್ವಲ್ಪ ಕೋಲ್ಗೇಟ್ ಕೂಡ ಸೇರಿಸ್ಕೊಂಡ್ಬಿಡಿ. ಅದು ಕೂಡ ಒಂದು ಸ್ಪೂನಷ್ಟೇ ಹಾಕಬೇಕು ಕೋಲ್ಗೇಟು. ಇದು ನಾನು ಇಷ್ಟು ಮಾಡ್ತಾ ಇರುವಂಥದ್ದು ಒಂದಿಬ್ಬರು ಜನರಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪನೇ ಮಾಡಿಕೊಂಡ್ರೆ ಒಬ್ಬರಿಗೆ ಬೇಕಾದಷ್ಟು ಆಗುತ್ತೆ. ಯಾಕಂದರೆ ಇದು ಯಾವಾಗ ಹಲ್ಲು ಉಜ್ಜಬೇಕಂತ ಅಂದ್ಕೊಳ್ತೀವಿ ಆವಾಗಲೇ ಇದು ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಉಜ್ಜಬೇಕು. ಎಷ್ಟೊತ್ತು ಚೆನ್ನಾಗಿ ಉಜ್ತೀವಿ ಅದೆಲ್ಲನೂ ಕೂಡ ಏನಾಗುತ್ತೆ ಅಂದರೆ ಅದರಲ್ಲೆಲ್ಲ ಹಲ್ಲಿನ ಮೇಲೆ ಕೂತ್ಕೊಂಡಿರೋಂಥ ಕೊಳೆ ಎಲ್ಲನೂ ಕೂಡ ಹೋಗುತ್ತೆ. ಹಾಗೆ ಹುಳುಕು ತಿಂದಿರೋಂಥ ಹಲ್ಲು ಕೂಡ ನೋವು ಕಡಿಮೆ ಆಗುತ್ತೆ. ಇವಾಗ ಇದರಲ್ಲಿ ಈನೋ ಹಾಕೋಣ ಬನ್ನಿ. ಈನೋ ಕೂಡ ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು. ಇವಾಗ ಈನೋ ಹಾಕಿದ್ದೀನಿ, ಅದ್ರ ಮೇಲೆ ಒಂದು ಹನಿ ಚಿಟಿಕೆ ಅಷ್ಟಂದರೆ ಒಂದೇ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಹಾಕಿದ್ರೆ ಸಾಕು. ಯಾವ ರೀತಿ ರಿಯಾಕ್ಷನ್ ರೆಡಿ ಆಯ್ತಂತ ನೋಡಿ. ಇದೇ ನಮ್ಮ ಹಲ್ಲಿಗೂ ಕೂಡ ಒಳ್ಳೇದನ್ಬೋದು. ಈ ಥರ ನಾವು ಮನೆಯಲ್ಲೇ ರೆಡಿ ಮಾಡಿ ನಮ್ಮ ಹಲ್ಲಿಗೂ ಕೂಡ ಕೇರ್ ಮಾಡ್ಬೋದು. ಯಾಕಂದರೆ ಸ್ನೇಹಿತರೆ, ಎಲ್ಲಿಗಾದರೂ ಹೋದರೂ ಕೂಡ ನಮ್ಮ ಹಲ್ಲು ಎಷ್ಟು ಮುಖದ ಮೇಲೆ ಚೆನ್ನಾಗಿ ಕಾಣಿಸಿದ್ರೆ ಯಾರಾದರೂ ಕೂಡ ನೋಡಿದ್ರೆ ಏನಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು ಅಂತ ಅಂತಾರೆ. ಹಲ್ಲು ಮೇನ್ ಅಲ್ವಾ ಸ್ನೇಹಿತರೆ, ಹಲ್ಲಿಗೂ ಕೂಡ ಕೇರ್ ಮಾಡಿದ್ವಿ ಅಂದರೆ ನಮ್ಮ ಕೂಡ ಆರೋಗ್ಯ ಒಳ್ಳೆಯದು. ಇವಾಗ ಹಲ್ಲಿಗೆ ಪೇಸ್ಟ್ ರೆಡಿ ಆಯಿತು. ಈ ಪೇಸ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಇವಾಗ ಒಂದು ಬ್ರಷ್ಷಿಗೆ ಅಪ್ಲೈ ಮಾಡಿಕೊಂಡು ನಾವು ಇವಾಗ ಬ್ರಷ್ ಉಜ್ಜಬೇಕಾಗತ್ತೆ. ನಾವು ಡೈಲಿ ಟೂತ್ಪೇಸ್ಟ್ ಹಚ್ಚಿ ಯಾವ ರೀತಿ ಬ್ರಷ್ ಮಾಡ್ತೀವಿ ಅದೇ ರೀತಿಯಾಗಿ ಈ ಪೇಸ್ಟನ್ನು ಹಚ್ಕೊಂಡು ಬ್ರಷ್ ಮಾಡಿದ್ರೆ ಸಾಕು. ಇವಾಗ ವೀಕ್ಷಕರೇ, ನಾವು ಇವಾಗ ಪೇಸ್ಟ್ ರೆಡಿ ಮಾಡಿರೋದಾಯ್ತಲ್ವ, ಹಲ್ಲು ಕೂಡ ಉಜ್ಜಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ.
ಜಾಸ್ತಿ ಅಂದರೆ ಸ್ನೇಹಿತರೆ ಜೆಂಟ್ಸ್ಗೆ ಮಾತ್ರ ನೋಡ್ತಾ ಇರ್ಬೋದು, ಸ್ವಲ್ಪ ಗುಟ್ಕಾ ತಿನ್ನೋರಿಗಾಗಲಿ ಮತ್ತು ಈ ರೀತಿ ಬೀಡಿ ಸಿಗರೇಟ್ ಸೇದೋರಿಗೆ ಈ ಥರ ಹಲ್ಲಿನ ಸಮಸ್ಯೆ ತುಂಬಾ ಕಪ್ಪು ಕಪ್ಪು ಕಲೆಗಳು ಕುಂತ್ಕೊಂಡಿರುತ್ತಲ್ವ, ಅವರು ಈ ಥರವಾಗಿ ಟ್ರೈ ಮಾಡಿದ್ರೆ ಅವರ ಹಲ್ಲಿನ ಸಮಸ್ಯೆಗೆ ಕಡಿಮೆ ಆಗುತ್ತೆ. ಹಾಗೆ ಲೇಡೀಸ್ಗಾದರೂ ಕೂಡ ನೋಡಿ ಹಿಟ್ಟು ಸಮ ಅಂದರೆ ಒಂಥರ ಹಿಟ್ಟಿಟ್ಟು ಹಲ್ಲು ಇರುತ್ತೆ, ಅದು ಕೂಡ ಅವರಿಗೂ ಕೂಡ ಚೆನ್ನಾಗಿರುವಂಥದ್ದು, ಅವರು ಕೂಡ ಉಜ್ಜಿದ್ರೆ. ಇವಾಗ ನೋಡಿ ಈ ಥರ ಇರುವಂಥ ಹಲ್ಲಿಗೆ ಬೆಸ್ಟ್ ಆಗಿರುವಂಥದ್ದು ಟಿಪ್ಸ್ ಟ್ರೈ ಮಾಡಿ. ಯಾರೇ ಆಗಲಿ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಇಬ್ರಿಗೂ ಕೂಡ ಒಂದು ಬೆಸ್ಟ್ ಅನ್ಬೋದು. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡಿ, ನಿಮಗೆ ಲಾಸ್ಟ್ ರಿಸಲ್ಟ್ ನೋಡಿಕೊಂಡು ಹೋಗಿ ಸ್ನೇಹಿತರೆ. ನಿಮ್ಮ ಮೊಸಳುಗಳು ಕೂಡ ತುಂಬಾ ಸ್ಟ್ರಾಂಗ್ ಮಾಡ್ಕೊಳ್ಳಿ. ನೋಡಿ ಆವಾಗಿರುವಂಥ ಹಲ್ಲಿಗೂ ಇವಾಗಿರುವಂಥ ಹಲ್ಲು ಎಷ್ಟು ಚೆನ್ನಾಗಿ ಕ್ಲೀನಾಗಿರುವಂಥದ್ದು ನೋಡಿ, ಪಳಪಳನೆ ಹೊಳಿತಾ ಇರುವಂಥದ್ದು. ಖಂಡಿತವಾಗಿ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಾಲ್ಕು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ. Thank you for watching. Bye bye.